ಹಲ್ಲೆಲೂಯಾ. ಈ ಸಮಯದಲ್ಲಿ ಭೂಮಿಯಲ್ಲಿರುವ ಸಮಸ್ತ ಜನರಿಗೆ ಅತಿ ಉತ್ತಮವಾಗಿರುವ ಸಂದೇಶವು ಯೇಸು ಸ್ವಾಮಿ ಪುನರುತ್ಥಾನ ಆಗಿದ ಮೇಲೆ ಉಂಟಾಗಿತ್ತು. ಯೇಸುವೇ ಕರ್ತನಾಗಿ, ಅಂದ್ರೆ ಮರಣಕ್ಕೆ ಒಪ್ಪಿಸಿ ಪಾಪ ಶಾಪವನ್ನು ತನ್ನ ಮೇಲೆ ಹೊತ್ತುಕೊಂಡು ಪಾತಾಳಕ್ಕಿಳಿದು ಮರಣವನ್ನು ಸೈತಾನ್ ಜಯಿಸಿ ಮೂರು ದಿನ ಆದ್ಮೇಲೆ ಜೀವಿತ ಬರ್ತೀನಿ ಅಂತ ಹೇಳಿದ ಪೂರ್ಣ ಕಾರ್ಯವು ಕರ್ತನು ಎಂಬ ನಾಮ. ಅದು ಇಂಗ್ಲಿಷಲ್ಲಿ ಜೀಸಸ್ is the lord. ಕ್ರಿಸ್ತನು ನಮಗೋಸ್ಕರವಾಗಿ ಶಿಲುಬೆ ಮೇಲೆ ಪ್ರಾಣವನ್ನು ಕೊಟ್ಟು ಸತ್ತು ಜೀವಿತ ಎದ್ದಿದ್ದಕ್ಕೆ ಬೈಬಲಲ್ಲಿ ಮೂರು ಭಾಗಗಳು ಗುರುತಿಸುತ್ತೆ. ಮೊದಲನೇ ಭಾಗ ಕೀರ್ತನೆ ಇಪ್ಪತ್ತೆರಡನೇ ಕೀರ್ತನೆ. ಯೇಸು ಕ್ರಿಸ್ತನು ನಮಗೋಸ್ಕರವಾಗಿ ಶಿಲುಬೆಯಲ್ಲಿ ಅನುಭವಿಸುವ ಎಲ್ಲಾ ಬಾಧೆಗಳು. ಆಮೇಲೆ ಓದ್ಕೊಳ್ಳಿ. ಸೆಕೆಂಡ್, ಯೇಸು ಕ್ರಿಸ್ತನು ನಮಗೋಸ್ಕರವಾಗಿ ಜೀವಿತನಾಗಿ ಎದ್ದು ಬರ್ತಾರೆ ಎಂಬ ಪುನರುತ್ಥಾನವನ್ನು ಕುರಿತ ವಿಷಯಗಳು ಕೀರ್ತನೆ ಇಪ್ಪತ್ತ್ ಮೂರಲ್ಲಿ. ಮೂರನೇದು, ಕ್ರಿಸ್ತನು ನಮಗೋಸ್ಕರವಾಗಿ ಪರಲೋಕ ರಾಜ್ಯಕ್ಕೆ ಹೋಗಿ ತಿರುಗಿ ಬರ್ತೀನಿ ಎಂಬುದಾಗಿ ಹೇಳಿ ಹೋಗ್ತಾರೆ. ಇದಕ್ಕೆ ಸಾಕ್ಷಿಯಾಗಿ ಬರೆಯಲ್ಪಟ್ಟ ಕೀರ್ತನೆ ಇಪ್ಪತ್ನಾಲ್ಕನೇ ಕೀರ್ತನೆ, ಇಪ್ಪತ್ತೆರಡು, ಇಪ್ಪತ್ತ್ ಮೂರು, ಇಪ್ಪತ್ನಾಲ್ಕು. ಹಳೆ ಒಡಂಬಡಿಕೆಯಲ್ಲಿ ಇರುವಂತಹ ಸತ್ಯಾಂಶ. ನಾವು ಹೊಸ ಒಡಂಬಡಿಕೆ ಬರೋಣ. ಯೇಸು ಕ್ರಿಸ್ತನು ಪುನರುತ್ಥಾನವಾಗಿರುವುದರಿಂದ ನಮಗೆ ಉಂಟಾಗುವ ಆಶೀರ್ವಾದಗಳೇನು? ಒಂದಲ್ಲೇಲೂಯಾ. ಮೊದಲಾಗಿ ಯೇಸು ಪುನರುತ್ಥಾನ ಹೊಂದಿರುವುದರಿಂದ ಈ ಭೂಮಿ ಮೇಲೆ ರಕ್ಷಣೆ ಬಂದಿದೆ. ಒಂದಲ್ಲೇಲೂಯಾ. ಈಗ ನೀವು ನಾವು ರಕ್ಷಿಸಲ್ಪಟ್ಟಿದ್ದೀವಿ, ನಮ್ಮ ಪಾಪಗಳು ಪರಿಹಾರವಾಗಿದೆ, ನಮ್ಮನ್ನು ರಕ್ಷಿಸ ದೇವರು ಇನ್ನೂ ಬದುಕಿದ್ದಾರೆ, ಅವ್ರು ಬೇಗ ಬರ್ತಾರೆ ಎಂಬುದಕ್ಕೆ ರಕ್ಷಣೆಯು, ರಕ್ಷಣೆ ಜೀವಿತವು, ರಕ್ಷಣೆ ಮಾರ್ಗವು, ರಕ್ಷಣೆ ಅನುಭವವು ನಮಗೆ ಸಿಕ್ಕಿದೆ. ಹಲ್ಲೆಲೂಯಾ. ಸತ್ಯವೇದ ಏನ್ ಹೇಳ್ತದೆ? ಮೊದಲನೇ ಪೇತ್ರನು ಮೂರನೇ ಅಧ್ಯಾಯ ಇಪ್ಪತ್ತೊಂದು ಇಪ್ಪತ್ತೆರಡನೇ ವಾಕ್ಯ.
ಯೇಸುಕ್ರಿಸ್ತನ ಪುನರುತ್ಥಾನದ ಮೂಲಕ ಈಗ ನಮ್ಮನ್ನು ರಕ್ಷಿಸುತ್ತದೆ.
ಹಾ. ಹಾ.
ಅದು ಮೈಕೊಳೆಯನ್ನು ಹೋಗಲಾಡಿಸುವಂತದಲ್ಲ.
ನೋಡಿ, ಒಂದು ನಿಮಿಷ. ಯೇಸು ಕ್ರಿಸ್ತನ
ಪುನರುತ್ಥಾನದ ಮೂಲಕ
ಪುನರುತ್ಥಾನದ ಮೂಲಕವಾಗಿ ಈಗ ನಮ್ಮನ್ನು ರಕ್ಷಿಸುತ್ತೆ.
ಈಗ ನಮ್ಮನ್ನು ರಕ್ಷಿಸುತ್ತದೆ.
ಒಂದಲ್ಲೆಲೂಯಾ. ಪಾಪದಿಂದ ಬಿಡುಗಡೆ, ಶಾಪದಿಂದ ಬಿಡುಗಡೆ, ಮರಣದಿಂದ ಬಿಡುಗಡೆ, ಸಾಲದಿಂದ ಬಿಡುಗಡೆ, ವ್ಯಾಧಿಯಿಂದ ಬಿಡುಗಡೆ, ಇದೆಲ್ಲ ರಕ್ಷಣೆ ಇರುವಂತ ಒಂದೊಂದು ಭಾಗ. ರಕ್ಷಣೆ ಎಂಬುದೇನೋ ಒಂದು ಮಾತಲ್ಲ, ಒಂದು ಇಡೀ ಜೀವನ. ಒಬ್ಬೊಬ್ಬರಿಗೆ ಒಂದು ಜೀವನ ರಕ್ಷಣೆ ಎಂಬುದು. ರಕ್ಷಿಸಲ್ಪಟ್ಟಿದ್ದೀನಿ, ದೇವರ ಮಗಳಾಗಿದ್ದೀನಿ, ದೇವರ ಸಭೆಗೆ ಹೋಗ್ತೀನಿ ಅಂದ್ರೆ ನಿನ್ನ ಆಯುಷ್ಕಾಲ ಪೂರ ನಿಮ್ಮನ್ನು ಕಾಯುವುದಕ್ಕೆ, ರಕ್ಷಿಸುವುದಕ್ಕೆ, ಗುಣಪಡಿಸುವುದಕ್ಕೆ, ಸಹಾಯಕ್ಕೆ ನಿನ್ನ ಜೊತೆಗೆ ರಕ್ಷಕನಾಗಿರುವುದು. ರಕ್ಷಕನಿಗೆ ಇನ್ನೊಂದು ಅರ್ಥ ಇದೆ, ನಿಮ್ಮನ್ನು ಕಾಪಾಡುವ ಜೊತೆಗೆ ಇರುವನು. ನಮ್ಮ ದೇವರು ಸತ್ರು ಬದುಕಿ ಇರುವ ದೇವರು. ನಮ್ಮ ಸೇವಕರು ಹೇಳುವ ದೇವರ ನಾಮದಲ್ಲಿ ನಮಗೆ ರಕ್ಷಣೆ ಇದೆ. ನಮ್ಮ ಆಯುಷ್ಕಾಲ ಪೂರ್ತಿ ಇದೆ, ನಮ್ಮ ಕುಟುಂಬ ರಕ್ಷಣೆಗಿದೆ, ನಮ್ಮ ರಕ್ಷಣೆಗಿದೆ, ನಮ್ಮ ಜೀವನದಲ್ಲಿ ಎಲ್ಲ ಅದ್ಭುತಗಳಿಗೆ ಸಾಕ್ಷಿಯಾಗಿದೆ. ನಾವೇನ್ ಮಾಡ್ತೀವಿ ಗೊತ್ತಾ? ಇದು ಲೆಕ್ಕಕ್ಕೆ ಇನ್ನೇ ಬಂದಿಲ್ಲ, ನಮಗೆ ಅರ್ಥ ಆಗಿಲ್ಲ. ನೋಡಿ, ಪೇತ್ರ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಮೂರನೇ ಅಧ್ಯಾಯದಲ್ಲಿ ಇಪ್ಪತ್ತೊಂದನೇ ವಾಕ್ಯದಲ್ಲಿ ಯೇಸು ಕ್ರಿಸ್ತನ ಪುನರುತ್ಥಾನದ ಮೂಲಕ ಈಗ ನಮ್ಮನ್ನು ರಕ್ಷಿಸುತ್ತೆ.
ಯೇಸುಕ್ರಿಸ್ತನ ಪುನರುತ್ಥಾನದ ಮೂಲಕ ಮೂಲಕ ಈಗ ನಮ್ಮನ್ನು ರಕ್ಷಿಸುತ್ತದೆ.
ಆ ಪುನರುತ್ಥಾನವು ಈಗ ರಕ್ಷಿಸುತ್ತೆ.
ಆಮೆನ್.
ಅದಕ್ಕೆ ಇವತ್ತು ನೆಲೆಸಿರೋದು, ಅದಕ್ಕೆ ಈ ಪುನರುತ್ಥಾನಕ್ಕೆ ಆರಾಧನೆ ಬಂದಿರೋದು.
ಆಮೆನ್.
ಇಬ್ರಾಹಿಂ ಬರೆದ ಪತ್ರಿಕೆ ಏಳನೇ ಅಧ್ಯಾಯ ಇಪ್ಪತ್ತೈದನೇ ವಾಕ್ಯ.
ಆದ ಕಾರಣ ಆತನು ತನ್ನ ಮೂಲಕ ದೇವರ ಬಳಿಗೆ ಬರುವವರನ್ನು ಸಂಪೂರ್ಣವಾಗಿ ರಕ್ಷಿಸುವುದಕ್ಕೆ ಶಕ್ತರ
ಹ ಹ ಹ ನೋಡಿ, ದೇವರ ಬಳಿಗೆ ಬರುವನ ಸಂಪೂರ್ಣ ರಕ್ಷಣೆ ಕೊಡಕ್ಕೆ. ಒಂದೆಲ್ಲ ಹೇಳ್ರಿ, ಸಭೆಗೆ ಕರೆಕ್ಟಾಗಿ ಬರ್ತಾ ಇರುವವರಿಗೆ, ವಿಶ್ವಾಸದಲ್ಲಿ ಪ್ರಾಥ೯ನೆ ಕರೆಕ್ಟ್ ಆಗಿರುವವರಿಗೆ ಸಂಪೂರ್ಣ
ಶಕ್ತರಾಗಿದ್ದಾರೆ. ರಕ್ಷಿಸುವುದಕ್ಕೆ
ರಕ್ಷಿಸೋದಕ್ಕೆ
ಶಕ್ತರಾಗಿದ್ದಾರೆ.
ದೇವರು ಎಲ್ಲಾ ವಿಷಯದಲ್ಲಿ ರಕ್ಷಣೆ ಕೊಡೋಕೆ ಶಕ್ತರಾಗಿರುವ ದೇವರು. ಪ್ರಿಯರೇ, ನೀವು ಸ್ವಲ್ಪ ಯೋಚನೆ ಮಾಡಿ. ನಮ್ಮ ದೇವರು ನಮ್ಮನ್ನು ಅನುದಿನ ಶುದ್ಧ ಮಾಡಿ, ಆ ರಕ್ಷಣೆ ಸಂತೋಷದಲ್ಲಿ ನಮ್ಮನ್ನು ಪೂರ್ಣಗೊಳಿಸಿ. ದೇವರು ಹೇಳ್ತಾರೆ, ನಾನು ನಿಮ್ಮನ್ನು ರಕ್ಷಿಸೋದು ಪೂರ್ಣವಾಗಿ, ಅಲ್ಪ ಸ್ವಲ್ಪ ಅಲ್ಲ. ನಿಮ್ಮ ಜೀವಿತ ಪೂರ್ತಿ, ನಿಮ್ಮ ಅಗತ್ಯಗಳೆಲ್ಲ ಪೂರ್ತಿ, ನಿಮಗೇನೇನು ಬೇಕಾದೆಲ್ಲ ಪೂರ್ಣವಾಗಿ ನಡೆಸೋದಕ್ಕೆ ಕೊಡೋದಕ್ಕಿರುವ ದೇವರು. ಸೆಕೆಂಡ್, ರೋಮಾ ಬರೆದ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತು ಐದನೇ ವಾಕ್ಯ. ಹ ಹ ಹಾ ಹಾ Praise the Lord.
ಆತನನ್ನು ನಮ್ಮ ಅಪರಾಧಗಳ ನಿಮಿತ್ತ ಮರಣಕ್ಕೆ ಒಪ್ಪಿಸಿಕೊಟ್ಟು ನಮಗೆ ನೀತಿವಂತರೆಂಬ ನಿರ್ಣಯ ಉಂಟಾಗುವ.
Second, ದೇವರು ನಮಗೆ ಏನ್ ಕೊಟ್ಟಿದ್ದಾರೆ ಪುನರುತ್ಥಾನದಿಂದ? ನೀತಿವಂತರು. ಯೇಸುವಿನ ರಕ್ತದಿಂದ ನಮ್ಮ ಪಾಪಗಳು ತೊಳೆಯಲ್ಪಟ್ಟಿರುತ್ತೆ. ನಮ್ಮ ಪಾಪಗಳು ಪರಿಹಾರ ಮಾಡಿ ನಮ್ಮನ್ನ ದೇವರ ಮುಂದೆ ನೀತಿವಂತರು ಎಂಬುದಾಗಿ ನಿಲ್ಲಿಸುತ್ತೆ. ಆಗ ನಾವ್ ಹೇಗೆ ನಿಲ್ಬೇಕು? ದೇವರ ಸಭೆಯಲ್ಲಿ ನಿಂತು ಅವ್ರು ಯಾವಾಗ ನಿಲ್ಬೇಕು? ಹಲ್ಲೆಲೂಯಾ. ಕೀರ್ತನೆ ಏನ್ ಹೇಳ್ತಾ ಹೇಳ್ರಿ? ಆ ನೀತಿವಂತರ ಸಭೆಯಲ್ಲಿ ಪಾಪಿಗಳು ನಿಲ್ಲಲ್ಲ. ಆಗ ಸಭೆ ಬಿಟ್ಟು ಹೋಗುವರು ಸಭೆಗೆ ದ್ರೋಹ ಮಾಡಿದ್ರು ಯಾರನ್ನ? ನಿಮ್ಮನ್ನ ದೇವರು ನೀತಿವಂತರಾಗಿ ದೇವರ ಸಭೆ ನಿಲ್ಲಿಸಿದ್ದಾರೆ. ನೀವು ದೀನರಾಗಿರ್ಬೋದು, ಬಡವರಾಗಿರ್ಬೋದು, ಹಣ ಕೊರತೆ ಇರ್ಬೋದು, ಸಾಲದಲ್ಲಿರ್ಬೋದು, ನಿಂದ ಪರಿಹಾಸ ಗುರಿರ್ಬೋದು, ಆದ್ರೆ ನೀವು ನೀತಿವಂತರು. ಹಲ್ಲೆಲೂಯಾ. ಎರಡನೇದಾಗಿ ನಮ್ಮ ದೇವರು ನೀತಿವಂತರೆಂಬ ಆಶೀವಾ೯ದ ಕೊಟ್ಟು ನಿಲ್ಲಿಸಿದ್ದಾರೆ. ಈ ನೀತಿವಂತರಾಗಿಕೊಂಡು ಏನ್ ಮಾಡ್ಬೋದು ಈಗ? ಒಂದು ಹೇಳ್ರಿ. ನೀತಿವಂತರ ಪ್ರಾಥ೯ನೆ ದೇವರು ತಳ್ಳಲ್ಲ. ಹಲ್ಲೆಲೂಯಾ. ಈ ನೀತಿವಂತರ ಕ್ವಾಲಿಫಿಕೇಶನ್ ಏನ್ ಗೊತ್ತಾ? ನಿಮ್ಮ ಪ್ರಾರ್ಥನೆಯನ್ನ ದೇವರು ತಳ್ಳಲ್ಲ. ಮೂರನೇದು ಯೋಹಾನ ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಏಳರಿಂದ ಹನ್ನೊಂದನೇ ವಾಕ್ಯದವರೆಗೆ.
ಆದರೂ ನಾನು ನಿಮಗೆ ಸತ್ಯವನ್ನು ಹೇಳುತ್ತೇನೆ, ಕೇಳಿರಿ, ನಾನು ಹೋಗುವುದು ನಿಮಗೆ ಹಿತಕರವಾಗಿದೆ.
ಹ. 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 ನಾನು ನೀವು ಹೋಗುವುದು ನಿಮಗೆ ಹಿತಕರವಾಗಿರುತ್ತೆ.
ಏಕೆಂದರೆ ನಾನು ಹೋಗದಿದ್ದರೆ ಆ ಸಹಾಯಕನು ನಿಮ್ಮ ಬಳಿಗೆ ಬರುವುದಿಲ್ಲ.
ಹ. ನಾನು ಹೋಗದಿದ್ದರೆ ಆ ಸಹಾಯಕನು, ಪ್ರೈಸ್ the ಲಾರ್ಡ್. ಹಲ್ಲೆಲೂಯಾ.
ಹಲ್ಲೆಲೂಯಾ.
ನಿನಗೆ ಸಹಾಯ ಮಾಡಿ ಒಬ್ರು ಬರ್ತಾರೆ.
ನಿಮ್ಮ ಬಳಿಗೆ ಬರುವುದಿಲ್ಲ.
ಯಾರು ಬರ್ತಾರಮ್ಮ? ಪರಿಶುದ್ಧ ಆತ್ಮ ಆಗಿರುವ ದೇವರು ಬರ್ತಾರೆ.
ಆಮೆನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ನನಗಿಂತ ಪರಿಶುದ್ಧ ಬರ್ತಾರೆ ಕಣ್ರಿ, ನಿಮಗಿಂತ ಪರಿಶುದ್ಧ ಬರ್ತಾರೆ ಕಣ್ರಿ. ಅಲ್ಲಿ ಅವ್ರ ಮುಂದೆ ಯಾವ ನಿಲ್ಲಲ್ಲ, ಯಾವ ಮಂತ್ರ ಶಕ್ತಿ ನಿಲ್ಲಲ್ಲ, ಯಾವ ದ್ರೋಹಿಗಳು ನಿಲ್ಲಲ್ಲ, ಯಾವ ಪಾಪಿಗಳು ನಿಲ್ಲಲ್ಲ. ದೇವರ ಆತ್ಮ ಎಲ್ಲಿದ್ದಾರೋ ಅಲ್ಲಿ ಜಯ ಇದೆ, ಬಿಡುಗಡೆ ಇದೆ, ಸಹಾಯ ಇದೆ. ಅವ್ರು ನಿನಗೆ ಸಹಾಯಕನಾಗಿದ್ದಾರೆ. ಆಗ ನಮಗೆ ಯಾರು ಇಲ್ಲ ಅಂತೇಳಿ ಗುಣಗುಟ್ಟಬಾರ್ದು. ಸಹಾಯಕ್ಕೆ ಯೇಸಿದ್ದಾರೆ. ಯೇಸು ಏನ್ ಮಾಡಿದ ಗೊತ್ತಾ? ಅವರಿಗಿಲ್ಲ, ಅವರ ಆತ್ಮವನ್ನೇ ನನಗೆ ಕಳಿಸಿದ್ದಾರೆ. ಈಗ ನನ್ನ ಜೊತೆಗೆ ಯಾರಿದ್ದಾರೆ? ಪರಿಶುದ್ಧ ಆತ್ಮ ಇದ್ದಾರೆ. ಹಲ್ಲೆಲೂಯಾ. ನಮ್ಮ ಅಪ್ಪನಿಗೆ ಕಾಣಲ್ಲ, ನನ್ನ ಹೆಂಡತಿ ಕಾಣಲ್ಲ, ನನ್ನ ಗಂಡನಿಗೆ ಕಾಣಲ್ಲ, ನನ್ನ ಮಕ್ಕಳಿಗೆ ಕಾಣಲ್ಲ, ನನ್ನ ಸೊಸೆ ಕಾಣಲ್ಲ, ನನ್ನ ಅತ್ತೆ ಕಾಣಲ್ಲ, ನನ್ನ ಮೊಮ್ಮಕ್ಕಳಿಗೆ ಕಾಣಲ್ಲ. ನನ್ನ ಜೊತೆಗಿರುವಂತ ಪರಿಶುದ್ಧಾತ್ಮ. ಈ ವಿಶ್ವಾಸ ಬರ್ಬೇಕನ್ರಿ. ಅದೇ ಪುನರುತ್ಥಾನದ ಮಹಿಮೆ. ಆ ಪುನರುತ್ಥಾನ ಬಂದ ಮೇಲೆ ಯೇಸು ಹೇಳ್ತಾರೆ, ನೀವೆಲ್ಲರೂ ಹೋಗಿ ಅಲ್ಲಿ ಕಾದಿರಿ.
ಕಾದ್ರಿ, ನಿಮ್ಮ ಮೇಲೆ ಯಾರು ಬರ್ತಾರೆ? ಪರಿಶುದ್ಧಾತ್ಮ ಬರ್ತಾರೆ. ಅವು ನಿಮ್ಗೆ ಏನ್ ಬರುತ್ತೆ? ಅಪೊಸ್ತಲರ ಮೊದಲನೇ ಎಂಟನೇ ವಾಕ್ಯ ಹೇಳ್ತದೆ, ದೇವರ ಆತ್ಮ ನಿಮ್ಮ ಮೇಲೆ ಬರಲು
ನೀವು ಬಲವನ್ನು ಹೊಂದಿ
ನೀವು ಬಲಶಾಲಿ ಆಗ್ತೀರಿ. ಅಲ್ಲೇಲೂಯಾ. ಕೈ ಎತ್ತಿ ಯೇಸು ನನಗೆ ದೇವರಾಗಿರೋದ್ರಿಂದ, ಅವರ ಆತ್ಮ ನನ್ನ ಮೇಲೆ ಇರೋದ್ರಿಂದ ನಾನು ಬಲಶಾಲಿ, ಬಲಶಾಲಿ. ದೇವರ ಆತ್ಮ ನನ್ನಲ್ಲಿರೋದ್ರಿಂದ, ದೇವರ ನನ್ನ ಜೊತೆಗಿರೋದ್ರಿಂದ ನಾನು ಬಲಶಾಲಿ. ನನ್ನನ್ನು ಬಲಪಡಿಸುವ ಕ್ರಿಸ್ತನಲ್ಲಿ ಇದ್ದುಕೊಂಡು ನಾನು ಎಲ್ಲವನ್ನು ಮಾಡೋದಕ್ಕೆ ಶಕ್ತನಾಗ್ತೀನಿ, ಶಕ್ತನಾಗ್ತೀನಿ. ಅದುವೇ ಪುನರುತ್ಥಾನ ಬಲ. ಇಂಥ ದೇವರು ನಮಗಿದ್ದಾರೆ. ಇಂಥ ವಿಶ್ವಾಸ ನಮಗೆ ಬರಬೇಕು. ಈ ಅನುಭವದಲ್ಲಿ ನಾವು ನಿಲ್ಲಬೇಕು. ಅದುವೇ ಪುನರುತ್ಥಾನದ ಆಶೀರ್ವಾದ. ನಮಗೆ ಪ್ರತಿ ಭಾನುವಾರ ಅದ್ಭುತವಾಗಿರುವ ಆಶೀರ್ವಾದ ಹೊಂದುವಂತ ದಿನ. ಪ್ರತಿ ವಾರ ನಮ್ಮನ್ನು ಬಲಪಡಿಸುವ ದಿನ. ಪ್ರತಿ ವಾರ ನಮ್ಮನ್ನು ಎಬ್ಬಿಸಿ ನಿಲ್ಲಿಸುವ ದಿನ. ಪ್ರತಿ ಕಾರ್ಯದಲ್ಲಿ ನಮ್ಮ ಜೊತೆಗಿರುವಂತ ಬಲ. ಈ ಅನುಭವಕ್ಕೆ ಬರೋದು ಕಣ್ರಿ, ಈ ಅನುಭವಕ್ಕೆ ಬರೋದು ತುಂಬಾ ಇದೆ. ಒಂದೊಂದು ವಿಷಯವನ್ನು ಹೇಳ್ತಾ ಇದ್ದೀನಿ. ಜಸ್ಟ್ ಇಬ್ರಾಹಿಂ ಬರೆದ ಪತ್ರಿಕೆ ನಾಲ್ಕು ಹದಿನಾರು.
ಆದುದರಿಂದ ನಾವು ಕರುಣೆಯನ್ನು ಹೊಂದುವಂತೆಯೂ ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ದೊರೆಯುವಂತೆಯೂ ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ.
ಹ. ಹ್ಮ್. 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 ಆತನ ಸನ್ನಿಧಿಯಲ್ಲಿ ನಿಂತು ಪ್ರಾರ್ಥನೆ ಮಾಡಿ ಹೋಗೋದಕ್ಕೆ ಬೇಕಾಗಿ ಮಾರ್ಗ ನೋಡ್ರಿ. ನಮ್ಮನ್ನ ದೇವರು ದೇವರ ಸಭೆಯಿಂದ ದೂರ ತಳ್ಳಲ್ಲ, ಇನ್ನೂ ದೇವರ ಸಮೀಪದಲ್ಲಿ ಹೋಗೋದಕ್ಕೆ, ಮುಂದಕ್ಕೆ ಹೋಗೋದಕ್ಕೆ ದೇವರ ಅವಕಾಶ ಕೊಡ್ತಾರೆ. ಇವತ್ತು ನಮ್ಮನ್ನ ಪರಿಶೋಧನೆ ಮಾಡೋಣ. ಇನ್ನೂ ಎಷ್ಟು ವಿಷಯ ಇದೆ ಗೊತ್ತಾ? ತುಂಬಾ ವಿಷಯಗಳಿದೆ. ನಾನು ಇನ್ನು ಒಂದು ಎರಡು ವಿಷಯವನ್ನು ಎರಡು ವಾಕ್ಯ ಓದಿ ಈ ಭಾಗವನ್ನು ನಿಲ್ಲಿಸ್ತೇನೆ. ಒಂದು ಥೆಸಲೋನಿಕ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನಾರು ಹದಿನೇಳನೇ ವಾಕ್ಯ.
ಕರ್ತನು ತಾನೇ ಆಜ್ಞಾಘೋಷದೊಡನೆ ಪ್ರಧಾನ ದೂತನ
ಕರ್ತನು ತಾನೇ ಆಜ್ಞಾಘೋಷದೊಡನೆ, ಪ್ರಧಾನ ದೂತನ ಶಬ್ದದೊಡನೆ, ದೇವರ ತುತ್ತೂರಿ ಧ್ವನಿಯೊಡನೆ ಆಕಾಶದಿಂದ ಇಳಿದು ಬರುವನು.
ದೇವರ ತುತ್ತೂರಿ ಧ್ವನಿಯೊಡನೆ ಆಕಾಶದಿಂದ ಇಳಿದು ಬರುವನು.
Praise the Lord.
ಆಮೆನ್.
ಎಲ್ಲಿಂದ ಬರ್ತಾರಮ್ಮ? ಆಕಾಶಕ್ಕೆ ಇಳಿದು ಬರುವನು.
ಇಳಿದು ಆಗ
ಗಮನಿಸಿ, ಪರಲೋಕದ ದೇವರ ಆಕಾಶ ಇಳಿದು ಬರ್ತಾರೆ. ಆಗ ಕ್ರಿಸ್ತನಲ್ಲಿ ಸತ್ತವರು ಮೊದಲು ಎದ್ದು ಬರ್ತಾರೆ.
ಮೊದಲು ಎದ್ದು ಬರುವರು. ಆಮೇಲೆ Amen.
Praise the Lord. ಅಂದ್ರೆ ಮೊದಲನೇ ಪುನರುತ್ಥಾನ ತುಂಬಾ ಇಂಪಾರ್ಟೆಂಟ್.
ನಮ್ಮ ಮುಂದೆ ಇರುವಂತಹ ಒಂದೇ ಫಸ್ಟ್ ಪುನರುತ್ಥಾನ ಏನು? ಯೇಸು ಸ್ವಾಮಿ ಆಕಾಶದಲ್ಲಿ ಬರುವಾಗ ನಾವು ಸತ್ತವರ ಒಳಗಿಂದ ಎದ್ದು ಆತನ ಎದುರುಗೊಳಗೆ ಹೋಗಬೇಕು. ಇದನ್ನು ಯೇಸು ಸ್ವಾಮಿ ಮತ್ತಾಯ ಬರೆದ ಸುವಾರ್ತೆ ಇಪ್ಪತ್ತೈದನೇ ಅಧ್ಯಾಯದಲ್ಲಿ ಹೇಳಿದ್ದಾರೆ. ಮೊದಲಿಗನು ಎದುರುಗೊಳಗೆ ಹೊರಟಿರುವಂತಹ ಹತ್ತು ಮಂದಿ ಕನ್ನಿಗರಿಗೆ ಹೋಲಿಕೆ ಆಗಿದೆ. ಆದರೆ ದೇವಜನರು ಈ ಪ್ರಪಂಚ ಇದರ ವೈಭವವನ್ನು ಬಿಟ್ಟು ಪರಲೋಕದ ದೇವರ ಆಕಾಶಕ್ಕೆ ಬಂದ್ರೆ ನೀವು ಏರಿ ಹೋಗೋದಕ್ಕೆ ಪ್ರಯಾಸ ಪಡಬೇಕು ಹೊರತು ಇಲ್ಲಿರೋದ ಕಟ್ಕೊಂಡು ಹಿಂಗೆ ಕೆಳಗೆ ಪಾತಾಳಕ್ಕೆ ಇಳಿಯುವಂತ ಪ್ರಾಕ್ಟೀಸ್ ಮಾಡಬೇಡಿ. ಅಲ್ಲೆಲೂಯಾ. ಇದುವೇ ಪುನರುತ್ಥಾನದ ಆಶೀರ್ವಾದಗಳು. ಇದುವೇ ಪುನರುತ್ಥಾನದ ದೇವರು ನಮಗಿಟ್ಟಿರುವಂತ ಮಹತ್ವವುಳ್ಳ ಕಾರ್ಯಗಳು. ಯೇಸು ಸ್ವಾಮಿ ಬರ್ಬೇಕಾದ್ರೆ ಈಗ ಎರಡು ವಿಷಯ ತುಂಬಾ ಮುಖ್ಯ. ಕಡೆಯದಾಗಿ ಒಂದು, ಕ್ರಿಸ್ತನಲ್ಲಿ ಇರಬೇಕು. ಅಂದ್ರೆ ಸಭೆಯಲ್ಲಿ, ಉಪದೇಶದಲ್ಲಿ, ವಿಶ್ವಾಸದಲ್ಲಿ, ಪ್ರಾರ್ಥನೆಯಲ್ಲಿ, ಭಕ್ತಿಯಲ್ಲಿ, ಕೊಡುವುದರಲ್ಲಿ ಕರೆಕ್ಟ್ ಆಗಿದ್ದರೆ ಅವರು ಮರುರೂಪ ಆಗ್ತಾರೆ. ಒಂದು ವೇಳೆ ಹಾಗೆ ಇದ್ದು ದೇವರ ಸಭೆಯೊಂದಿಗಿದ್ದು ಸಭೆಯಲ್ಲಿದ್ದು ಸತ್ತರೆ ಅವ್ರು ಯೇಸು ಬರ್ಬೇಕು, ಎದ್ದು ಬರ್ತಾರೆ. ಆದ್ರಿಂದ ನಮ್ಮ ಲೆಕ್ಕಾಚಾರ, ನಮ್ಮ ಜೀವನದ ಕೊನೆ, ನಮಗಿರುವ ಪುನರುತ್ಥಾನ, ಯೇಸು ಬರುವಲ್ಲಿ ಆತ್ಮ ನಿಲ್ಬೇಕ ಜೀವನವನ್ನ ನಾವು ಸಿದ್ಧ ಮಾಡಿಕೊಂಡು ಎಚ್ಚೆತ್ತುಕೊಂಡು ಆತನ ಬರುವಣಿಗಾಗಿ ಸಿದ್ಧವಾಗಬೇಕು. ಇದುವೇ ಪುನರುತ್ಥಾನ ಹೊಂದಿರುವ ಯೇಸುವನ್ನು ಕಾಣುವಂತ ಮಹಿಮೆ. ಎಲ್ಲರೂ ಎದ್ದು ನಿಲ್ಲೋಣ, ನಮ್ಮನ್ನ ಪರಿಶೋಧನೆ ಮಾಡೋಣ. ದೇವರು ನಮ್ಮನ್ನು ಪೂರ್ಣ ಆಶೀರ್ವಾದ ಕೊಡೋದಕ್ಕೆ, ಪೂರ್ಣ ರಕ್ಷಣೆ ಕೊಡೋದಕ್ಕೆ, ಪರಿಪೂರ್ಣವಾಗಿ ಕ್ರಿಸ್ತನ ಮುಂದೆ ಎದ್ದು ನಿಲ್ಲುವುದಕ್ಕೆ ನಮ್ಮನ್ನು ಸಿದ್ಧ ಮಾಡೋದಕ್ಕೆ ದೇವರು ತನ್ನ ಸಭೆಯಲ್ಲಿ ಇಟ್ಟಿದ್ದಾರೆ. ಕಣ್ಣುಗಳು ಮುಚ್ಚೋಣ, ಎಲ್ಲರೂ ಒಂದು ನಿಮಿಷ ಪರಿಶೋಧನೆ ಮಾಡೋಣ. ವಿಶ್ವಾಸದಲ್ಲಿ ಬಿದ್ದಿರುವ ಅನುಭವ ಇದೆಯೋ? ಪ್ರಾರ್ಥನೆ ಕಡಿಮೆ ಆಗಿರುವ ಅನುಭವ ಇದೆಯೋ? ದೇವರ ಆರಾಧನೆಯಲ್ಲಿ ಆರಾಧನೆ ಮಾಡಿ ಪ್ರಾರ್ಥಿಸುವಲ್ಲಿ ಕಡಿಮೆ ಆಗಿರುವ ಜೀವನವಿದೆಯೋ? ಮರುರೂಪಾಗಿ ಯೇಸುವನ್ನು ಎದುರುಕೊಳ್ಳೋಕೆ ಸಿದ್ಧವಾಗ್ತಾ ಇದೆಯೋ? ಈ ಪ್ರಪಂಚದ ಆಡಂಬರ ವೈಭವವನ್ನು ನಾವು ಆಸೆಪಟ್ಟು ಅದರೊಳಗೆ ಸಿಕ್ಕಿಕೊಂಡಿದ್ದೀವೋ? ಆದರೆ ಪರಲೋಕ ರಾಜ್ಯಕ್ಕೆ ಹೋಗಬೇಕಾಗಿರುವ ದೇವರ ಸಭೆಯೊಳಗೆ, ಅದರ ಉಪದೇಶದೊಳಗೆ ನಾವು ಕಟ್ಟಲ್ಪಟ್ಟವರಾಗಿ ಆತನ ಬರುವಳಿಕಾಗಿ ಸಿದ್ಧವಾಗ್ತಾ ಇದ್ದೀವೋ? ನಮ್ಮನ್ನ ಪರಿಶೋಧನೆ ಮಾಡೋಣ. ಗ್ಲೋರಿ. ಪ್ರಾರ್ಥನೆ ಮಾಡ್ತೀನಿ. Thank you Lord. ಪರಲೋಕದೊಳಗೆ ನಾನು ಸರ್ವಶಕ್ತ ದೇವರ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರಯ್ಯ. ಯಾರ್ಯಾರು ನಿನ್ನ ವಾಕ್ಯದ ಮುಂದೆ ತಮ್ಮನ್ನು ತಗ್ಗಿಸಿ ಇವತ್ತು ಕೇಳಿದ ನಿನ್ನ ಪುನರುತ್ಥಾನದ ಈ ಹೊಸ ಆಶೀರ್ವಾದವುಳ್ಳ ಅನುಭವವುಳ್ಳ ಮಹಿಮೆಯಾಗಿರುವ ಸಂದೇಶವನ್ನು ಯಾರ್ಯಾರು ಕೇಳಿದಾರೋ ಅವರು ಒಬ್ಬೊಬ್ಬರ ಹೃದಯವನ್ನ ರೂಪಿಸ ರಾಜ. ಈ ಪ್ರಪಂಚದಲ್ಲಿ ಪುನರುತ್ಥಾನ ಹೊಂದುವ ಯೇಸುವೆ ನಿನ್ನ ಮಹಿಮೆಯ ಪ್ರಸನ್ನತೆಯಲ್ಲಿ ಅನುದಿನ ಜೀವಿಸುವಂತ ಜೀವಿತವನ್ನು ಕೊಡಿ ರಾಜ.
ವಿಶ್ವಾಸಕ್ಕೆ, ಪ್ರಾಥ೯ನೆಗೆ, ಆತ್ಮೀಯ ಜೀವನಕ್ಕೆ ತಡೆಯಾಗಿರುವ ಕಟ್ಟುಗಳು, ಬಂಧನಗಳು, ತಡೆಗೊಳಿಸುವ ಶಕ್ತಿಗಳು ಯೇಸು ನಾಮದಲ್ಲಿ ಕಟ್ಟಲ್ಪಡಲಿ ರಾಜ. ಅದ್ಭುತಗಳನ್ನು ಮಾಡು ರಾಜನೇ. ನಿನ್ನ ಪಾದಗಳಲ್ಲಿ ಸಮರ್ಪಿಸುವಯ್ಯ. ವ್ಯಾಧಿಗಳು ಬಿಟ್ಟು ಹೋಗಲಿ, ಸಾಲಗಳಿಂದ ಬಿಡುಗಡೆ ಆಗಲಿ, ವಿರೋಧಿಗಳ ಮೋಸದಿಂದ ತಪ್ಪಿಸಿಕೊಳ್ಳಲಿ. ನಿನ್ನ ನಾಮದಲ್ಲಿ ಒಬ್ಬೊಬ್ಬರ ಸುತ್ತಲೂ ನಿನ್ನ ಅಭಿಷೇಕವನ್ನು ತುಂಬಿಸಬಲ್ಲಯ್ಯ. ಪರಿಶುದ್ಧಾತ್ಮ ದೇವರೇ, ಕಾರ್ಯ ಮಾಡು. ನೀನು ಬಿಡುಗಡೆ ಕೊಡು, ನೀನು ಜಯಗೊಳಿಸು, ನೀನು ಧೈರ್ಯಪಡಿಸು, ನೀನು ಬಲಪಡಿಸು ರಾಜ. ನಿನ್ನ ಕೃಪೆ ತುಂಬಿಸುವ ಹೆಚ್ಚು ಸಹಾಯ ಮಾಡು. ನೀನು ಹಾಗೆ ಮಾಡಬೇಕಾಗಿ ಸ್ತೋತ್ರ ಯೇಸು ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್.